ಸಿದ್ದೇಶ್ವರ ಪಾದಾರವಿಂದಗಳಿಗೆ ಪಡಮಟ್ಟು 10ನೇ ಕನ್ನಡ ಸಾಹಿತ್ಯ ಸಮ್ಮೇಳನ, ಬೆಳಗಾವಿ ತಾಲೂಕು. ನಮ್ಮ ಕರೆಗೆ ಓಗೊಟ್ಟು ಬಂದಿರತಕ್ಕಂಥ ಶಿವಸಿದ್ಧ ಮಹಾಸ್ವಾಮಿಗಳು, ಶಿವಾಚಾರ್ಯ ಮಹಾಸ್ವಾಮಿಗಳ ಪಾದಗಳಿಗೆ ಪಡಮಟ್ಟು ಅವರನ್ನು ಈ ವೇದಿಕೆಯ ಪರವಾಗಿ, ಕಾಕತಿಯ ಊರಿನ ಪರವಾಗಿ ಹಾಗೂ ನಮ್ಮೆಲ್ಲ ಶಿಕ್ಷಣ ಇಲಾಖೆಯ ಎಲ್ಲರ ಪರವಾಗಿ ಅವರನ್ನು ತುಂಬ ಹೃದಯದಿಂದ ಸ್ವಾಗತಿಸುತ್ತೇನೆ. ಅವರಿಗೆ ಈ ವೇದಿಕೆಯಿಂದ ಗೌರವ ಸನ್ಮಾನವನ್ನು ನೆರವೇರಿಸಿಕೊಡ್ಬೇಕಂತ ಕೇಳ್ಕೊತೀನಿ. ಅವರು ನಮ್ಮ ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ನಮ್ಮ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಅತ್ಯಂತ ಮೆರುಗನ್ನು ತಂದಿರ್ತಾರೆ. ಮಹಾಸ್ವಾಮಿಗಳಿಗೆ, ಅವರ ಪಾದಾರವಿಂದಗಳಿಗೆ ಸಾವಿರ ಸಾವಿರ ನಮನಗಳನ್ನು ತಮ್ಮೆಲ್ಲರ ಪರವಾಗಿ, ಕನ್ನಡ ಸಾಹಿತ್ಯ ಸಮ್ಮೇಳನದ ಪರವಾಗಿ ಅವರಿಗೆ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಬಸ್. ಮುಂದೆ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿರ್ತಕ್ಕಂಥ ಶೈಲಜಾ ಬಿಳಿಗೆ ಮೇಡಮ್ ಅವರಿಗೆ ಈ ಕನ್ನಡ ಸಾಹಿತ್ಯ ಗ್ರಾಮೀಣ ವೇದಿಕೆಯ ಪರವಾಗಿ ಹಾಗೂ ಕಾಕತಿ ಗ್ರಾಮದ ನಮ್ಮೆಲ್ಲ ಸರ್ವ ಬಳಗದ ಪರವಾಗಿ ಅವರನ್ನ ತುಂಬ ಹೃದಯದಿಂದ ಸ್ವಾಗತಿಸುತ್ತೇನೆ. ಅವರಿಗೆ ಗೌರವ ಸನ್ಮಾನವನ್ನು ವೇದಿಕೆಯ ಮುಖಾಂತರ ಮಾಡಬೇಕಂತ ಕೇಳ್ಕೊತೇನೆ. ತುಂಬ ಹೃದಯದ ಗೌರವವನ್ನು ಸಲ್ಲಿಸಬೇಕಂತ ಕೇಳ್ಕೊತೀನಿ. ಸಮ್ಮೇಳನದ ಸರ್ವಾಧ್ಯಕ್ಷರಾಗಿರ್ತಕ್ಕಂಥ ಶೈಲಜಾ ಬಿಳಿಗೆ ಮೇಡಮ್ ಅವರಿಗೆ. ತದನಂತರ ಕನ್ನಡ ಸಾಹಿತ್ಯದ ಪರಿಷತ್ತಿನ ಅಧ್ಯಕ್ಷರಾಗಿರ್ತಕ್ಕಂಥ, ಈ ಕನ್ನಡವನ್ನು ಗಡಿಗಡಿಗಳಲ್ಲಿ ಹಂಚತಕ್ಕಂಥ ಆ ಕಾರ್ಯವನ್ನು ಕೈಗೊಂಡಿರ್ತಕ್ಕಂಥ ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಮಂಗಳಾ ಮೆಟಗೂರ್ ಮೇಡಮ್ ಅವರನ್ನ ವೇದಿಕೆಯ ಪರವಾಗಿ ಮತ್ತು ಕಾಕತಿ ಗ್ರಾಮಸ್ಥರ ಪರವಾಗಿ, ಎಲ್ಲ ಸರ್ವ ಬಳಗದ ಪರವಾಗಿ ಅವರನ್ನ ಸ್ವಾಗತಿಸ್ತೇನೆ. ಅವರಿಗೂ ಕೂಡ ಆ ವೇದಿಕೆಯ ಸನ್ಮಾನವನ್ನು ನೆರವೇರಿಸಬೇಕಂತ ಕೇಳ್ಕೊತೀನಿ.
ಹೌದು. ಮುಂದೆ ಅದೇ ರೀತಿಯಾಗಿ ಈ ಗ್ರಾಮದ ಪ್ರಥಮ ಪ್ರಜೆಯಾಗಿರ್ತಕ್ಕಂಥ ವರ್ಷ ಮುಚ್ಚಂಡಿಕರ್ ಮೇಡಮ್, ಈ ಗ್ರಾಮದ ಕಾಕತಿ ಗ್ರಾಮದ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರ್ತಕ್ಕಂಥ ವರ್ಷ ಮುಚ್ಚಂಡಿಕರ್ ಮೇಡಮ್ ಅವರನ್ನ ಈ ವೇದಿಕೆಯ ಪರವಾಗಿ, ಕಾಕತಿ ಗ್ರಾಮಸ್ಥರ ಪರವಾಗಿ, ನಮ್ಮ ಕನ್ನಡ ಸಾಹಿತ್ಯದ ಪರಿಷತ್ತಿನ ಪರವಾಗಿ ಅವರನ್ನ ತುಂಬ ಹೃದಯದಿಂದ ಸ್ವಾಗತಿಸುತ್ತೇವೆ. ಅವರನ್ನ ಗೌರವ ಸನ್ಮಾನಿಸಬೇಕಂತ ತಮ್ಮೆಲ್ಲರಲ್ಲಿ ಕೇಳ್ಕೊತೇನೆ. ಮೇಡಮ್ ಅವ್ರಿಗೆ ಗೌರವ ಸನ್ಮಾನವನ್ನ ಸಲ್ಲಿಸ್ತಾ ಇದ್ರು. ಅದೇ ರೀತಿಯಾಗಿ ನಮ್ಮ ಶಿಕ್ಷಣ ಇಲಾಖೆ ಮಾನ್ಯ ಉಪನಿರ್ದೇಶಕರಾಗಿರ್ತಕ್ಕಂಥ ಶ್ರೀಮತಿ ಲೀಲಾವತಿ ಹಿರೇಮಠನವರು ವೇದಿಕೆಯ ಪರವಾಗಿ ಹಾಗೂ ಕಾಕತಿ ಗ್ರಾಮಸ್ಥರ ಪರವಾಗಿ ಮತ್ತು ಕನ್ನಡ ಸಾಹಿತ್ಯ ಪರಿಷತ್ತಿನ ಸರ್ವ ಬಳಗದ ಪರವಾಗಿ ಅವರನ್ನು ತುಂಬ ಹೃದಯದಿಂದ ಸ್ವಾಗತಿಸ್ತೇನೆ. ವೇದಿಕೆ ಪರವಾಗಿ ಅವರಿಗೆ ಗೌರವ ಸನ್ಮಾನವನ್ನು ಸಲ್ಲಿಸಬೇಕಂತ ಹೇಳಿ ತಮ್ಮೆಲ್ಲರಲ್ಲಿ ಕೇಳ್ಕೊತೀನಿ. ಇದೀಗ ನಮ್ಮ ಕರೆಗೆ ಓಗೊಟ್ಟು ಬಂದಿರತಕ್ಕಂಥ ನಮ್ಮ ಉಪನಿರ್ದೇಶಕರು ಬೆಳಗಾವಿ ದಕ್ಷಿಣ ಅವರಿಗೆ ಗೌರವ ಸನ್ಮಾನ. ಗೌರವ ಸನ್ಮಾನ ನೆರವೇರ್ತಾ ಇದೆ. ಅವರಿಗೆ ಗೌರವ ಸನ್ಮಾನ ಸಲ್ಲಿಸಿದ್ದು ತುಂಬ ಹೃದಯದ ಧನ್ಯವಾದಗಳು. ತದನಂತರ ಈ ಕಾಕತಿ ಗ್ರಾಮದ ಕಾಕತಿ ZP ಹಾಗೂ ಮಾಜಿ ZP ಆಗಿರ್ತಕ್ಕಂಥ ಸಿದ್ದು ತುಳಗಾರ್ ಅವರು ಮತ್ತು ಕಾರ್ಯಕ್ರಮವನ್ನ ನಮ್ಮ ಅಚ್ಚುಕಟ್ಟಾಗಿ ನೆರವೇರಿಸಲಿಕ್ಕೆ ತಮ್ಮ ಎಲ್ಲ ಸಹಾಯ ಸಹಕಾರವನ್ನ ಮಾನ್ಯ ಉಸ್ತುವಾರಿ ಸಚಿವರ ಒಂದು ಅನುಮತಿಯ ಮೇರೆಗೆ ನಮಗೆಲ್ಲ ಬಹಳಷ್ಟು ಸಹಾಯ ಸಹಕಾರ ನೀಡುತ್ತಾರೆ. ಅವ್ರಿಗೆ ಈ ಕನ್ನಡ ಸಾಹಿತ್ಯ ಪರಿಷತ್ತಿನ ಪರವಾಗಿ ಮತ್ತು ಕಾಕತಿ ಗ್ರಾಮದ ಪರವಾಗಿ, ವೇದಿಕೆಯ ಪರವಾಗಿ ಅವ್ರಿಗೆ ತುಂಬ ಹೃದಯದ ಸ್ವಾಗತವನ್ನು ಕೋರ್ತೇನೆ. ಅವರಿಗೆ ಗೌರವ ಸನ್ಮಾನವನ್ನು ಸಲ್ಲಿಸಬೇಕಂತ ಹೇಳಿ ವೇದಿಕೆಯ ಪರವಾಗಿ ಕೇಳ್ಕೊಳ್ತೇನೆ. ಅವರು ಬಹಳಷ್ಟು ಈ ಊಟದ ಉಸ್ತುವಾರಿ ಮಿನಿಸ್ಟರ್ ಊಟದ ವ್ಯವಸ್ಥೆ ಮಾಡಿದ್ದಾರೆ. ಅದನ್ನೆಲ್ಲ ಸಂಪೂರ್ಣ ಜವಾಬ್ದಾರಿಯನ್ನ ನಮ್ಮ ಮಾಜಿ ZP ಆಗಿರ್ತಕ್ಕಂಥ ಸಿದ್ದು ಸುಣಗಾರ್ ಅವರು ನೆರವೇರಿಸಿಕೊಟ್ಟಿರ್ತಾರೆ. ಎಷ್ಟೋ ಬಂದಿರತಕ್ಕಂಥ ಸುಮಾರು 4000 ಜನರಿಗೆ ಊಟದ ವ್ಯವಸ್ಥೆಯನ್ನ ಮಾಡಿರ್ತಾರೆ. ನಂತರ ಈ ನಮ್ಮ ಮಾಜಿ ಅದು ತಾಲೂಕಾ ಅಧ್ಯಕ್ಷರಾಗಿರ್ತಕ್ಕಂಥ, ತಾಲೂಕಾ ಸದಸ್ಯರಾಗಿರ್ತಕ್ಕಂಥ ನಮ್ಮ ಸಿದ್ದಣ್ಣ ಕೋಳೇಕರ್ ಸರ್, ಯಲ್ಲಪ್ಪನ ಕೋಳೇಕರ್ ಅವರು ಈ ವೇದಿಕೆಯ ಪರವಾಗಿ ಮತ್ತು ಸರ್ವ ಬಳಗದ ಪರವಾಗಿ, ಕಾಕತಿ ಗ್ರಾಮದ ಪರವಾಗಿ ಅವರಿಗೆ ತುಂಬ ಹೃದಯದ ಸ್ವಾಗತವನ್ನು ಕೋರ್ತೀನಿ. ಅವರಿಗೆ ಗೌರವ ಸನ್ಮಾನವನ್ನು ಸಲ್ಲಿಸಬೇಕಂತ ಕೇಳ್ಕೊತೀನಿ.
ನಮ್ಮೆಲ್ಲ ಕಾರ್ಯಕ್ರಮ ನೆರವೇರಲಿಕ್ಕೆ ನಮಗೆ ಬಹಳಷ್ಟು ಧೈರ್ಯವನ್ನು ತುಂಬಿರ್ತಕ್ಕಂಥ ಮತ್ತು ನಾವೆಲ್ಲರೂ ಸಣ್ಣ ಸಣ್ಣ ತಪ್ಪುಗಳನ್ನು ಮಾಡಿದಾಗಲೂ ಕೂಡ ನಮ್ಮನ್ನು ತಿದ್ದಿ ಈ ಕಾರ್ಯಕ್ರಮ ಯಶಸ್ವಿಯಾಗಲು ಬಹಳಷ್ಟು ನಮ್ಮ ಮಾರ್ಗದರ್ಶನ ಮಾಡಿರ್ತಾರೆ. ಗೋಳಕ್ಕರ್ ಸರ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ತದನಂತರ ನಮ್ಮ ಉಸ್ತುವಾರಿ ಮಂತ್ರಿಗಳ ಆಪ್ತ ಸಹಾಯಕರಾಗಿರ್ತಕ್ಕಂಥ ಮತ್ತು KPSC ಸದಸ್ಯರಾಗಿರ್ತಕ್ಕಂಥ ಮಲ್ಗೌಡಣ್ಣ ಪಾಟೀಲ್ ಅವರು ಬಂದಿದ್ದಾರೆ ಈ ಕಾರ್ಯಕ್ರಮಕ್ಕೆ. ವೇದಿಕೆ ಪರವಾಗಿ ಮತ್ತು ಸರ್ವ ಬಳಗದ ಪರವಾಗಿ ಅವರನ್ನ ತುಂಬ ಹೃದಯದಿಂದ ಸ್ವಾಗತಿಸ್ತೇನೆ. ವೇದಿಕೆ ಪರವಾಗಿ ಅವರಿಗೆ ಗೌರವ ಸನ್ಮಾನವನ್ನು ಸಲ್ಲಿಸಬೇಕು. ಅವರು ಕೂಡ ಮಾನ್ಯ ಮಂತ್ರಿಗಳನ್ನ ಕರೆತರಲು ಬಹಳಷ್ಟು ಶ್ರಮಿಸಿದ್ರು. ಅವರು ದಿಲ್ಲಿಗೆ ಹೋಗಿರೋದ್ರಿಂದ ಅನಿವಾರ್ಯ ಕಾರಣಕ್ಕಾಗಿ ಬಂದಿಲ್ಲ. ಬಹಳಷ್ಟು ನಮ್ಮ ಜೊತೆಗೆ ಸಂಪರ್ಕ ಹೊಂದಿ ಈ ಕಾರ್ಯಕ್ರಮ ಯಶಸ್ವಿಯಾಗಲು ಅವರು ಕೂಡ ಬಹಳಷ್ಟು ನಮಗೆ ಸಹಾಯ ಸಹಕಾರವನ್ನು ಮಾಡಿದ್ದಾರೆ. ಈ ವೇದಿಕೆಯ ಪರವಾಗಿ, ಎಲ್ಲರ ಪರವಾಗಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾ ಕಾರ್ಯದರ್ಶಿಯಾಗಿರ್ತಕ್ಕಂಥ ವಂಶಿಕಾ ಸರ್ ಅವರು ಮುಂದೆ ಬರಬೇಕು. ಅವ್ರಿಗೆ ವೇದಿಕೆಯ ಪರವಾಗಿ, ಸಾಹಿತ್ಯದ ಪರಿಷತ್ತಿನ ಪರವಾಗಿ ಮತ್ತು ಗ್ರಾಮಸ್ಥರ ಪರವಾಗಿ ಅವರನ್ನ ಸ್ವಾಗತಿಸುತ್ತಾ ಅವರನ್ನ ಗೌರವ ಸನ್ಮಾನಿಸಬೇಕಂತೇಳಿ ಅವರನ್ನು ಕೇಳ್ಕೊತೀನಿ. ತದನಂತರ ತಾಲೂಕಾ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ಹಂಜಿ ಸರ್, ಸುರೇಶ್ ಹಂಜಿ ಸರ್ ಅವರಿಗೂ ಈ ವೇದಿಕೆ ಪರವಾಗಿ ಮತ್ತು ಸರ್ವ ಬಳಗದ ಪರವಾಗಿ ಅವರನ್ನು ಸ್ವಾಗತಿಸುತ್ತಾ ಅವರಿಗೂ ಕೂಡ ಈ ವೇದಿಕೆ ಸನ್ಮಾನವನ್ನು ನೆರವೇರಿಸಬೇಕಂತ ಕೇಳ್ಕೊತೀನಿ. ನೆಕ್ಸ್ಟ್, ಪ್ಲೀಸ್, ವಿದ್ಯಾರ್ಥಿಗಳು ಮ್ಯಾಗ ಕೂತಂತವ್ರು, ಮ್ಯಾಗ ಕೂತಂತ ವಿದ್ಯಾರ್ಥಿಗಳು, ಸರ್, ಯಾರಾದ್ರೂ PE ಟೀಚರ್ಗಳು ಹೋಗಿ ಅವ್ರನ್ನ ಸಮಾಧಾನ ಮಾಡಿ ತೋರಿಸಿ. ಮ್ಯಾಗ ವಾಲಂಟಿಯರ್ಸ್, NSS volunteers ಮ್ಯಾಗ ಹೋಗ್ರಿ. ಆ ವಿದ್ಯಾರ್ಥಿಗಳು ಗದ್ದಲ ಮಾಡತ್ತಾರ, ಮ್ಯಾಗ ಹೋಗಿ ಅವ್ರನ್ನ ಸಮಾಧಾನ ಮಾಡ್ರಿ. ಆಮೇಲೆ ನಮಗೆ ಈ ಪ್ರಿಂಟಿಂಗ್ ವ್ಯವಸ್ಥೆ ದೊಡ್ಡ ಇದು ಮಾಡಿರ್ತಕ್ಕಂಥ ನಮ್ಮ ಒಬ್ಬ ಶಿವ ಅಬ್ಸರ್ವ್ ಪ್ರಿಂಟರ್ಸ್ ಆಗಿರ್ತಕ್ಕಂಥ ಶಿವ ನಂದಗಾಂವ್ ಸರ್ ಅವರು ಬಂದಿದ್ದಾರೆ. ನಮಗೂ ಕೂಡ ಅವರು ಬಹಳಷ್ಟು ಸಹಾಯ ಸಹಕಾರವನ್ನು ಮಾಡಿದ್ದಾರೆ. ಕನ್ನಡ ಸಾಹಿತ್ಯ ಸಮ್ಮೇಳನದ ಪರವಾಗಿ, ಸರ್ವ ಬಳಗದ ಪರವಾಗಿ ಅವರನ್ನು ತುಂಬ ಹೃದಯದಿಂದ ಸ್ವಾಗತಿಸುತ್ತಾ ಅವರಿಗೆ ವೇದಿಕೆ ಗೌರವ ಸನ್ಮಾನವನ್ನು ಸಲ್ಲಿಸಬೇಕಂತ ಅವರಿಗೆ ಕೇಳ್ಕೊತೀನಿ.
ಓ ಅಣ್ಣ, ಸ್ವಲ್ಪ ಸೈಡಿಗೆ ಸ್ವಲ್ಪ.
ಅದೇ ರೀತಿಯಾಗಿ ನಮ್ಮ ಶಿಕ್ಷಣ ಇಲಾಖೆಯ ಆಪ್ತ ಸಹಾಯಕರಾಗಿರ್ತಕ್ಕಂಥ ಮತ್ತು ನಮ್ಮ ಉಸ್ತುವಾರಿ ಮಿನಿಸ್ಟರ್ ಆಪ್ತ ಸಹಾಯಕರಾಗಿರ್ತಕ್ಕಂಥ ಜಂಗ್ಲಿ ಸಾಬ್ ನಾಯಕ್ ಅವರು ಕೂಡ ಈ ವೇದಿಕೆ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೂ ಕೂಡ ವೇದಿಕೆಯ ಪರವಾಗಿ, ಸರ್ವ ಬಳಗದ ಪರವಾಗಿ ಅವರಿಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತಾ ಅವರಿಗೂ ವೇದಿಕೆಯ ಪರವಾಗಿ ಅವರಿಗೆ ವೇದಿಕೆ ಸನ್ಮಾನವನ್ನು ನೆರವೇರಿಸಬೇಕಂತ ಅವರಲ್ಲಿ ಕೇಳ್ಕೊಳ್ತೇನೆ ಎಲ್ಲರಲ್ಲಿ. ಅದೇ ರೀತಿಯಾಗಿ ಮಾಧವಣ್ಣ ತಳವಾರ್ ಅವರು ಕೂಡ ನಮ್ಮ ಕರೆಗೆ ಹೋಗ್ಬಿಟ್ಟು ಈ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಆಗಮಿಸಿದ್ದಾರೆ. ಅವರಿಗೂ ಕೂಡ ನಮ್ಮ ವೇದಿಕೆಯ ಪರವಾಗಿ ಮತ್ತು ಸರ್ವ ಬಳಗದ ಪರವಾಗಿ ಸ್ವಾಗತವನ್ನು ಕೋರುತ್ತಾ ಅವರಿಗೆ ವೇದಿಕೆಯ ಗೌರವ ಸನ್ಮಾನವನ್ನು ಸಲ್ಲಿಸಬೇಕಂತ ಹೇಳಿ ತಮ್ಮೆಲ್ಲರಲ್ಲಿ ಕೇಳ್ಕೊಳ್ತೇನೆ.
ಓ ರಮೇಶ್ ಅವರ, ಸ್ವಲ್ಪ ನಮ್ಮನ್ನು ನೋಡ್ರಲ್ಲ, ಹಂಗ ಅಡ್ಡ ನಿಂತ್ರೆ ಹೆಂಗ?
ಅದೇ ರೀತಿಯಾಗಿ ಮುಂದೆ ನಮ್ಮ ಕರ್ನಾಟಕ ರಾಜ್ಯ ಪ್ರೌಢಶಾಲಾ ಸಹ ಶಿಕ್ಷಕರ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿರ್ತಕ್ಕಂಥ ನಮ್ಮ ಸಂಘಟನೆಯ ಮಾರ್ಗದರ್ಶಕರಾಗಿರ್ತಕ್ಕಂಥ ರಾಮಣ್ಣ ಗುರುಗಳವರು ನಮ್ಮ ಕರೆಗೆ ಹೋಗೊಟ್ಟು ಬಂದಿದ್ದಾರೆ.
ಸೈಡಿಗೆ ನಿಂದ್ರಲ್ಲ.
ಅವರಿಗೂ ಕೂಡ ವೇದಿಕೆಯ ಪರವಾಗಿ ಮತ್ತು ಸರ್ವ ಬಳಗದ ಪರವಾಗಿಯೂ ಕೂಡ ಗೌರವ ಸ್ವಾಗತವನ್ನು ಕೋರುತ್ತಾ ಅವರಿಗೂ ಕೂಡ ಗೌರವ ಸನ್ಮಾನವನ್ನ ಸಲ್ಲಿಸಬೇಕಂತ ಹೇಳಿ ಕೇಳ್ಕೊತೇನೆ.
ಸರ್, ಸೈಡಿಗೆ ನಿಲ್ರಿ, ಸೈಡಿಗೆ.
ಬಹಳಷ್ಟು ಸಂಘಟನೆ ಕೊಟ್ಟರು ತಮ್ಮದೇ ಆಗಿರ್ತಕ್ಕಂಥ ಮಾರ್ಗದರ್ಶನವನ್ನು ನೀಡುತ್ತಾ ನಮ್ಮನ್ನ ಸಂಘಟನೆಯ ಉನ್ನತಿಗಳನ್ನು ಪಡೆಯಲು ಬಹಳಷ್ಟು ಮಾರ್ಗದರ್ಶನ ಮಾಡಿ ಇನ್ನೂ ಕೆಲವರು ಒಂದೊಂದು ಕೆಲವರು ಈ ರೀತಿ ಆಗ್ತಕ್ಕಂಥ ಸಂಘಟನೆಯವರ ಮಾರ್ಗದರ್ಶನಗಳು ಬಹಳಷ್ಟು ಸಹಾಯ ಸಹಕಾರ ಮಾಡಿ ಸಂಘಟನೆ ಕಟ್ಟಲು ಬಹಳಷ್ಟು ಅನುಕೂಲ ಆಗಿದೆ ಅಂತಕ್ಕಂಥ ಮಾತನ್ನು ತಿಳಿಸ್ತಾ ಮುಂದೆ ಅದೇ ರೀತಿಯಾಗಿ ನಮ್ಮ ಕರೆಗೆ ಹೋಗುತ್ತದೆ ಬಳ್ಳಾರಿ ಅವರು ಕೂಡ ಬಂದಿದ್ದಾರೆ. ನಮ್ಮ SC/ST ಸಂಘದ ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಅವ್ರಿಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತಾ ವೇದಿಕೆ ಪರವಾಗಿ ಅವ್ರಿಗೂ ಗೌರವ ಸನ್ಮಾನವನ್ನು ಸಲ್ಲಿಸಬೇಕಂತ ಕೇಳ್ಕೊತೇನೆ. ಅದೇ ರೀತಿಯಾಗಿ ನಮ್ಮ ಶಿಕ್ಷಣ ಇಲಾಖೆಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಪರವಾಗಿ ಬಂದಿರತಕ್ಕಂಥ ನಮ್ಮ ಕ್ಷೇತ್ರ ಸಂಪನ್ಮೂಲ ಅಧಿಕಾರಿಗಳಾಗಿರ್ತಕ್ಕಂಥ ಮೇಘಾ ಸರ್ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೂ ಕೂಡ ವೇದಿಕೆಯ ಪರವಾಗಿ ಮತ್ತು ಸರ್ವ ಬಳಗದ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತಾ ಅವರಿಗೂ ವೇದಿಕೆಯ ಗೌರವ ಸನ್ಮಾನವನ್ನು ಸಲ್ಲಿಸಬೇಕಂತ ಹೇಳಿ ತಮ್ಮೆಲ್ಲರಿಗೂ ಕೇಳ್ಕೊತೀನಿ. ಬಹಳಷ್ಟು ನಮಗೆ ಮಾರ್ಗದರ್ಶನವನ್ನು ನೀಡಿರುತ್ತಾರೆ. ಅದೇ ರೀತಿಯಾಗಿ ನಮ್ಮ 9ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಮಹಾಂತೇಶ್ ನಗರ ನಡೆದಿರ್ತಕ್ಕಂಥ 9ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ಜ್ಯೋತಿ ಬದಾಮಿ ಮೇಡಮ್ ಅವರಿಗೂ ಕೂಡ ವೇದಿಕೆಯ ಪರವಾಗಿ ಮತ್ತು ಸರ್ವ ಬಳಗದ ಪರವಾಗಿ ಅವರಿಗೆ ತುಂಬ ಹೃದಯದ ಸ್ವಾಗತಿಸುತ್ತಾ ಅವರಿಗೂ ಕೂಡ ವೇದಿಕೆಯ ಪರವಾಗಿ ಗೌರವ ಸನ್ಮಾನವನ್ನು ಸಲ್ಲಿಸಬೇಕಂತ ಕೇಳ್ಕೊತೇನೆ.
ಹಾಗೆ ಜಿಲ್ಲಾ ಘಟಕದ ಕೋಶಾಧ್ಯಕ್ಷರಾದಂಥ ಶ್ರೀಮತಿ ಬೆಲ್ಲದವರಿಗೂ ಕೂಡ ವೇದಿಕೆ ಮೂಲಕ ಗೌರವ ಸನ್ಮಾನ ಸಲ್ತಾ ಇದೆ. ಅದಲ್ಲದೆ ಈ ಕಾರ್ಯಕ್ರಮದ ವೇದಿಕೆಯ ಮೇಲೆ ಉಪಸ್ಥಿತರಿರುವಂತಹ ತಾಲೂಕಾದ ಎಲ್ಲ ಪದಾಧಿಕಾರಿಗಳಿಗೂ ಹಾಗೂ ಆಹ್ವಾನಿತರಿಗೆಲ್ಲ ಕೂಡ ಈಗ ಪದಾಧಿಕಾರಿಗಳಿಂದ ಗೌರವ ಸನ್ಮಾನ ನೆರವೇರ್ತಾ ಇದೆ. ಈ ಗೌರವ ಸನ್ಮಾನದಲ್ಲಿ ಭಾಗವಹಿಸಿದ ವೇದಿಕೆ ಮೇಲಿನ ಎಲ್ಲರಿಗೂ, ಸ್ವೀಕರಿಸಿದ ತಮ್ಮೆಲ್ಲರಿಗೂ ಕೂಡ ಈಗ ಧನ್ಯವಾದಗಳು. ಇಲ್ಲಿಯವರೆಗೆ ಅತ್ಯಂತ ಆತ್ಮೀಯವಾಗಿ, ಗೌರವಪೂರ್ವಕವಾಗಿ ಎಲ್ಲರನ್ನು ಸ್ವಾಗತಿಸಿದಂತ ಹೋಬಳಿ ಅಧ್ಯಕ್ಷರಾದಂಥ ಶ್ರೀಯುತ ಅಶೋಕ್ ಖೋತ್ ಅವರಿಗೆ ಧನ್ಯವಾದಗಳು. ಈಗ ಈ ಕಾರ್ಯಕ್ರಮದ ಕುರಿತು ಪ್ರಾಸ್ತಾವಿಕ ನುಡಿಗಳನ್ನಾಡುತ್ತಿರುವವರು ಶ್ರೀ ಯಲ್ಲಪ್ಪ ಕೆಳೇಕರ್, ಮಾಜಿ ತಾಲೂಕಾ ಪಂಚಾಯತ್ ಸದಸ್ಯರು, ಕಾಕತಿ. ದಯವಿಟ್ಟು ಅವರು ಇಲ್ಲಿ ಬಂದು ತಮ್ಮ ಪ್ರಾಸ್ತಾವಿಕ ನುಡಿಗಳನ್ನು ಸಲ್ಲಿಸಬೇಕಾಗಿ ವಿನಂತಿ. ಇದರೊಂದಿಗೆ ಎಲ್ಲ ತಾಲೂಕಾ ಘಟಕದ ಪದಾಧಿಕಾರಿಗಳಿಗೂ ಇಲ್ಲಿ ಸನ್ಮಾನ ನೆರವೇರ್ತಾ ಇದೆ.
ಗ್ರಾಮ ದೇವತೆ ಸಿದ್ದೇಶ್ವರಿಗೆ ವಂದಿಸುತ್ತಾ, 10ನೇ ಸಾಹಿತ್ಯ ಸಮ್ಮೇಳನದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ
ರಮೇಶ ಭಾಳ
ಪರಮ ಪೂಜ್ಯ ಶ್ರೀ ಶ್ರೀ ಶ್ರೀ